ದೇಶದ ಗಡಿಗಳಲ್ಲಿ ಹಗಲಿರುಳು, ಚಳಿ, ಮಳೆ, ಬಿಸಿಲು ಯಾವುದನ್ನು ಲೆಕ್ಕಿಸದೆ ಸೇವೆ ಸಲ್ಲಿಸಿರುವ ಭಾರತೀಯ ಸೈನಿಕರು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನಲ್ಲಿ ದೇಶದ ರಕ್ಷಣೆಗೆ ಹಗಲಿರುಳು ಶ್ರಮಿಸಿ ನಿವೃತ್ತಿ ಬಳಿಕ ತವರಿಗೆ ಮರಳಿರುವ ಮೂವತ್ತೊಂಬತ್ತು ಸೈನಿಕರಿಗೆ ಭೂ ಮಂಜೂರಾತಿ ಕಚೇರಿ ಅಲೆದಾಡಿದರೂ ಭೂಮಿ ಮಾತ್ರ ಮಂಜೂರಾತಿ ಮಾಡದೇ ಇರುವುದು ನಿವೃತ್ತ ಸೈನಿಕರಿಗೆ ಅಗೌರವ ತೋರಿಸಿದಂತೆ ಕಾಣುತ್ತದೆ. ಜನಪ್ರತಿನಿಧಿಗಳು, ಅಧಿಕಾರಿಗಳು ಸೈನಿಕರನ್ನ ಹಾಡಿ ಹೊಗಳುತ್ತಾರೆ. ಆದರೆ ನಿವೃತ್ತಿ ಹಾಗೂ ಯುದ್ಧದಲ್ಲಿ ಮಡಿದ ಸೈನಿಕರ ಕುಟುಂಬಗಳು ಭೂಮಿ ಮಂಜೂರಾತಿಗೆ ಅರ್ಜಿ ಸಲ್ಲಿಸಿ ಸುಮಾರು ಮೂವತ್ತು ವರ್ಷಗಳು ಕಳೆದರೂ ಅಂಗೈ ಅಗಲ ಭೂಮಿ ಮಂಜೂರಾತಿ ನೀಡದೇ ಇರುವುದು ಸರ್ಕಾರಗಳ ನಿರ್ಲಕ್ಷ್ಯಕ್ಕೆ ಕೈಗನ್ನಡಿಯಾಗಿದೆ. ಕೆಲ ಸೈನಿಕರು ಶತ್ರುಗಳ ಗುಂಡೇಟಿಗೆ ಹುತಾತ್ಮರಾದರೆ ಇನ್ನು ಕೆಲವರು ಯುದ್ಧದಲ್ಲಿ ಅಥವಾ ಗಡಿ ಕಾಯುವ ವೇಳೆ ನಡೆಯುವ ಹೋರಾಟ ಸಂದರ್ಭದಲ್ಲಿ ಅಂಗವಿಕಲರಾಗಿದ್ದಾರೆ. ನಿವೃತ್ತಿ ಬಳಿಕ ಸುಖ ಜೀವನ ನಡೆಸಲು ಬಯಸುವ ಈ ಸೈನಿಕರಿಗೆ ಕೇಂದ್ರ ಸರ್ಕಾರ ಭೂಮಿ ಮಂಜೂರಾತಿ ನೀಡುವ ಆದೇಶವಿದ್ದರೂ ಸಹ ಭೂಮಿಗಾಗಿ ಅರ್ಜಿ ಸಲ್ಲಿಸಿ ಸುಮಾರು ವರ್ಷಗಳು ಕಳೆದರೂ ಇಂದಿಗೂ ಸವಲತ್ತು ಸಿಕ್ಕಿಲ್ಲ. ತಾಲೂಕಿನಲ್ಲಿ ಸುಮಾರು ಮೂವತ್ತೊಂಬತ್ತು ನಿವೃತ್ತ ಸೈನಿಕರು ತಾಲೂಕು ಕಚೇರಿಗೆ ಭೂಮಿ ಮಂಜೂರಾತಿಗೆ ಅರ್ಜಿ ಸಲ್ಲಿಸಿ ಹಣ ಖರ್ಚು ಮಾಡಿಕೊಂಡು ಕಚೇರಿಗಳಿಗೆ ಅಲೆದಾಡಿದರೂ ಸಹ ಇಲ್ಲದ ನೆಪ, ಕಾನೂನು ನೆಪ ಒಡ್ಡಿ ಮಂಜೂರಾತಿ ನೀಡದೆ ಸುಮಾರು ವರ್ಷಗಳು ಕಳೆದರೂ ಭೂಮಿ ಮಂಜೂರಾತಿ ನೀಡಿಲ್ಲ. ಈ ಬಗ್ಗೆ ಅಧಿಕಾರಿಗಳ ಬಳಿ ವಿಚಾರಿಸಿದರೆ ಇವತ್ತು ಬನ್ನಿ, ನಾಳೆ ಬನ್ನಿ ಎನ್ನುತ್ತಾರೆ. ಈಗಲಾದರೂ ಸರ್ಕಾರ ನಿವೃತ್ತ ಸೈನಿಕರ ಅರ್ಜಿಗಳ ವಿಲೇವಾರಿಗೆ ಕೂಡಲೇ ಕ್ರಮ ಕೈಗೊಂಡು ಮಂಜೂರಾತಿ ನೀಡುವಂತೆ ಕೈಮುಗಿದು ಬೇಡಿಕೊಳ್ತಾ ಇದ್ದಾರೆ. ಸರ್ಕಾರ ಭೂಮಿ ಉಳ್ಳವರ ಪಾಲು ಸರ್ಕಾರಿ ಗೋಮಾಳ, ಅರಣ್ಯ, ಸೇಂದಿ, ಕರಾಬು, ಸ್ಮಶಾನ ಭೂಮಿ, ಉದ್ಯಾನವನ, ಕೆರೆ, ಗ್ರಾಮ ಠಾಣಾ ಭೂಮಿಯನ್ನ ಪ್ರಭಾವಿಗಳು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಮನೆ, ಜಮೀನು, ಹುಲ್ಲು ಬಣವೆಗಳನ್ನ ನಿರ್ಮಾಣ ಮಾಡಿಕೊಂಡವರಿಗೆ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿ ಭೂಮಿ ಇದ್ದವರಿಗೆ ಸಾಗುವಳಿ ಹಾಗೂ ಹಕ್ಕುಪತ್ರ ನೀಡುತ್ತಾರೆ. ಅದೇ ದೇಶದ ಜನರು ನೆಮ್ಮದಿಯಿಂದ ಜೀವನ ನಡೆಸಲು ಕಾರಣರಾದ ದೇಶದ ಗಡಿ ರಕ್ಷಣೆಗೆ ಮಾಡಿ ನಿವೃತ್ತಿ ಹೊಂದಿದ ಸೈನಿಕರಿಗೆ ಭೂಮಿ ಮಂಜೂರಾತಿ ಮಾಡಲು ಕಾನೂನು ತೊಡಕು ಹೇಳಿ ನುಸುಳಿಕೊಳ್ಳುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ನಿವೃತ್ತ ಸೈನಿಕರು ಈ ಕುರಿತು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಇಲ್ಲ ಅಣ್ಣ, ಈಗ ಈಗ ವಿಳಂಬ ಆಗ್ತಿದೆ ಅಂತಂದರೆ ಅದಕ್ಕೆ ಯಾರು ಹೊಣೆಗಾರರನ್ನೇ ರೆಸ್ಪಾನ್ಸಿಬಲ್ ತೊಗೊಳೋದಿಲ್ಲ. ನಮಗೆ ಆದೇಶ ಇಲ್ಲ ಅಂತೇಳಿ ಸುಮ್ಮನೆ ಕಳ್ಳಿಗೊಂದು ಪಿಳ್ಳೆನೋವು ಅನ್ನಂಗೆ ಇದು ಈ ಗೋವುಗಳಿಗೆ ಬೇಕು, ಗೋವುಗಳು ಜಾಸ್ತಿ ಇದ್ದಾವೆ, ಭೂಮಿ ಕಡಿಮೆ ಐತೆ ಅಂತೇಳಿ ಸುಮ್ಮನೆ ಯಾವ್ದನ್ನ ರಿಟರ್ನ್ ಕೊಡ್ತಾರೆ.
ಹಾಂ ಹ್ಞೂ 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 ಹಾಂ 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 ಎಷ್ಟು ವರ್ಷ ಆಯ್ತು ಅರ್ಜಿ ಸಲ್ಲಿಸಿ ನೀವು?
ಹಾಂ ಅಷ್ಟೇ. ಹಾಂ, ಆಮೇಲೆ ಬೇರೆ ಕಡೆ ಯಾವುದು ಸಮಸ್ಯೆ ಇಲ್ಲ, ಈ ಸಾರ್ವಜನಿಕರ ಸಮಸ್ಯೆ ಇಲ್ಲ, ಗೌರ್ಮೆಂಟ್ ಕಡೆಯಿಂದನೇ ಎಲ್ಲ ಸುಮ್ಮನೆ ಸೃಷ್ಟಿ ಮಾಡ್ಕೊಂಡು ಇದು ನಮಗೆ ಯಾವುದನ್ನೊಂದು ಹಿಂಬರಹ ಕೊಡ್ತಾರೆ.
ಅರ್ಜಿ ಸಲ್ಲಿಸಿ ಎಷ್ಟು ವರ್ಷ ಆಯ್ತು? ಹಾಂ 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 ಹಾಂ
ಎರಡು ಸಾವಿರದ ಒಂದರಿಂದನೂ ನಾವು ಟ್ರೈ ಮಾಡ್ತಿದ್ದೀವಿ. ಸುಮಾರು ಇಲ್ಲಿಗೆ ಸುಮಾರು ಎಷ್ಟೋ ಅದ್ರ ಸಲುವಾಗಿ ಎಷ್ಟೋ ಹಣ ಕಳ್ಕೊಂಡಿದ್ವಿ ನಾವು.
ಹಾಂ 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 ಹಾಂ
ಏನು ಭರವಸೆ ಕೊಡ್ತಾರೆ, ಏನು
ಹಾಂ
ಎಲ್ಲ ಅನುಕೂಲ ನಮ್ಮಿಂದ ತಗೊಳ್ತಾರೆ, ಬಟ್ ನಮಗೆ ನಮ್ಗೆ ಅನುಕೂಲ ಮಾಡಿಕೊಡಲ್ಲ.
ಹಾಂ. ಈಗ ಸರ್ಕಾರದಿಂದ ನಿವೃತ್ತರಿಗೆ ನಿವೃತ್ತ ಯೋಧರಿಗೆ ಕೊಡಬೇಕು ಅಂತ ಐತಿಲ್ಲ?
ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಅದು ಕಾನೂನಲ್ಲೇ ಅದಿರೋದ್ರಿಂದನೇ ನಾವು ಹೋರಾಡ್ತಿರೋದು.
ಐತೆ. ಹಾಂ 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 ಆದರೂ ಕೊಡ್ತಾ ಇಲ್ಲ ನಿಮಗೆ.
ಆದರೂ ಕೊಡ್ತಾ ಇಲ್ಲ. ಬೇರೆ ಬೇರೆ ಕಡೆ ಹಾಂ
ಅಲ್ಲ ಅಲ್ಲ ಚಿತ್ರದುರ್ಗ ಜಿಲ್ಲೆಗೆ ಅಥವಾ ಎಲ್ಲ ಕಡೆ ಕೊಟ್ಟಿಲ್ವಾ?
ಬೇರೆ ಎಲ್ಲ ಜಿಲ್ಲೆಗಳಿಗೂ ಕೊಟ್ಟಿದ್ದಾರೆ,
ಹಾಂ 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 ಹಾಂ.
ಬೇರೆ ಎಲ್ಲ ಜಿಲ್ಲೆಗಳಿಗೂ ಕೊಟ್ಟಿದ್ದಾರೆ. ಬಟ್ ಚಿತ್ರದುರ್ಗ ಜಿಲ್ಲೆಯಲ್ಲೇ ಇದು ಸಮಸ್ಯೆ ಉದ್ಭವ ಆಗಿರೋದು.
ಏನು ಭೂಮಿ ಇಲ್ಲ ಅಂತಲ್ಲ ಹೆಂಗೆ?
ಭೂಮಿ ಇಲ್ಲ ಅಂತ ಪ್ರಶ್ನೆ ಅಲ್ಲ, ಭೂಮಿ ಬೇಜಾನಿದೆ, ಕೊಡ್ಲಾರ್ದಕ್ಕೆ
ಹಾಂ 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 ಹಾಂ.
ಇವರು ಈ ಥರ ನಮಗೆ ಅಡ್ಡಾಡಿಸ್ತಿದ್ದಾರೆ.
ಇವತ್ತು ಸಾಕಷ್ಟು ಗೋಮಾಳ ಇರ್ಬೋದು, ಸ್ಮಶಾನ ಆಗಿರ್ಬೋದು, ಅರಣ್ಯ ಇಲಾಖೆ ಭೂಮಿ ಆಗಿರ್ಬೋದು, ಎಲ್ಲ ಪ್ರಭಾವಿಗಳು ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ.
ಅಂಥವ್ರಿಗೆಲ್ಲ ಯಾವುದು ಅಡಚಣೆ ಇಲ್ಲ, ಅವ್ರು ಅಂಥವ್ರಿಗೆಲ್ಲ ಯಾವುದೂ ಕಂಡೀಷನ್ ಇಲ್ಲ.
ಹಾಂ, ಆದರೆ ಇವತ್ತು ಸೈನಿಕರಿಗೆ ಕೊಡೋಕ್ಕೆ ಇಲ್ಲ.
ಅವ್ರಿಗೆ ಅದು ಅವ್ರಿಗೆ ಕೈ ಬರ್ತಾ ಇಲ್ಲ, ಮತ್ತು ಮನಸ್ಸು ಮಾಡ್ತಾ ಇಲ್ಲ.
ಹಾಂ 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 ಹಾಂ
ಏನು ಇವ್ರಿಗೆ ಇದೇ ನಾನು ಹೇಳ್ತಿರೋದು.
ಹ್ಞೂ ಹಾಂ
ಈಗ ಸೈನಿಕರ ಬಗ್ಗೆ ಒಂದು ಸುಮ್ಮನೆ ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ ಬಂದಾಗ ಅಷ್ಟೇ ತೋರ್ಪಡಿಕೆ ಮಾಡ್ತಿರೋದು ಇವರು.
ಹಾಂ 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 ಹಾಂ
ಆಮೇಲೆ ಅವ್ರಿಗೆ ಯಾವುದೂ ಅನುಕೂಲ ಮಾಡ್ತಾ ಇಲ್ಲ, ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ.
ಹಾಂ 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 ಹಾಂ
ಕಷ್ಟ ಸುಖ ನಮ್ಮ ಹತ್ರನೇ ಲಂಚಗಳು ತಗೊಂತಾರೆ. ಏನಾದರೂ ಒಂದು ಕೆಲ್ಸಕ್ಕೆ ಹೋದ್ರೆ ಫಸ್ಟ್ ನಮಗೆ ಕೈ ಕೊಡ್ತಾರೆ.
ಹಾಂ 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 ಹ್ಞೂ
ಸೈನಿಕರು ಅಂತ ಗೊತ್ತಿದ್ರು ಸಮೇತ ದುಡ್ಡು ಕೊಡ್ದಲೆ ಯಾವ ಕೆಲಸನೂ ಒಂದು ಕ್ಯಾಶ್ ಇನ್ಕಮ್ ಸಮೇತ ಆಗಲ್ಲ,
ಹಾಂ ಹಾಂ. ಯಾವ್ದಾದ್ರು ದುಡ್ಡು ಕೊಟ್ಟರು ಸಮೇತ ನಿಮಗೆ ಕೆಲಸ ಆಗಿಲ್ಲ ಆಗಿಲ್ಲ.
ಆಗಿಲ್ಲ, ಯಾವುದೂ ಆಗಿಲ್ಲ.
ಹಾಂ ಹಾಂ ಹಾಂ. ಏ ದೇಶ ದೇಶ ಕಾಯೋ ಸೈನಿಕ ಅಂತಾರೆ ಅಂತಾರೆ ಅಷ್ಟೇ.
ಏನು ಬಾಯಿ ತುಂಬ ಬಾಯಿ ತುಂಬ ಅಷ್ಟೇ ತೋರ್ಪಡಿಗಾಗಿ ಹೇಳ್ಕೊಳ್ತಾರೆ ಅಷ್ಟೇ, ಹೇಳ್ತಾರೆ ಜನ ಮೆಚ್ಚಲಿ ಅಂತೇಳಿ,
ಹ್ಞೂ ಹ್ಞೂ ಹಾಂ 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 ಹಾಂ.
ಸಮಾಜ ಮೆಚ್ಚಕ್ ಮಾಡ್ತಾರೆ. ಬಟ್ ಅವರು ವೈಯಕ್ತಿಕವಾಗಿ ಒಂದು ಹೆಲ್ಪಿಂಗ್ ನೇಚರ್ ಇಲ್ವೇ ಇಲ್ಲ, ಯಾವ ಅಧಿಕಾರಿಗಳಿಗಿಲ್ಲ, ಯಾರಿಗಿಲ್ಲ.
ಹ್ಞೂ ನಿಮಗೇನೋ ಒಂದು ಶಾಲು ಹ್ಞೂ ನಿಮಗೇನೋ ಒಂದು ನಿಮಗೇನೋ ಒಂದು ಶಾಲು ಹೂವಿನ ಹಾರಕ್ಕೆ ಮಾತ್ರ ಸೀಮಿತ ಇಟ್ಕೊಂಡಿದ್ದಾರೆ.
ಅಷ್ಟೇ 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 ಅಷ್ಟೇ.
ಹ್ಞೂ ಹಾಂ ಹಾಂ. ಏನು ಸರ್ಕಾರ ಕೊಡಬೇಕು ಅಂತ ಐತಾ ನಿವೃತ್ತರಿಗೆ ಆಯಿತು ಅಥವಾ ಮೃತಪಟ್ಟ ಕುಟುಂಬಕ್ಕಾಯಿತು ಕೊಡಬೇಕು ಅಂತ ಏನಿದೆ ಆ ಸವಲತ್ತು ನಿಮಗೆ ಕೊಡ್ತಾ ಇಲ್ಲ.
ಯಾಕಂತಂದ್ರೆ ಅವರು ಯಾವುದೊಂದು ಸೌಲಭ್ಯ ಇಲ್ಲ ಸರ್, ಯಾವುದೂ ಇಲ್ಲ ಸರ್.
ಹಾಂ, ಕೊನೆಯದಾಗಿ ಏನು ಹೇಳ್ತೀರಿ ನೀವು ಸರ್ಕಾರಕ್ಕೆ?
ಸರ್ಕಾರಕ್ಕೆ ನಾವು ಹೇಳ್ತೀವಿ ಇದ್ರ ಬಗ್ಗೆ ನಮಗೆ ತುಂಬ ಮನಸ್ಸಿಗೆ ಏನಿದ್ರು ಆ ಆ ಥರ ಇದ್ದರೆ
ಹ್ಞೂ ಹ್ಞೂ ಹ್ಞೂ. ಹಲೋ.
ಅದ್ರ ಬಗ್ಗೆ ನಾವು ಯೋಚನೆನೇ ಮಾಡೋದಿಲ್ಲ.
ಹಾಂ ಹಾಂ
ಕೇಳಿದವರಿಗೆಲ್ಲ ಉತ್ತರ ಕೊಡೋಕ್ಕಾಗೋದಿಲ್ಲ. ನಿಮ್ಮ ಮಿಲ್ಟ್ರಿ ಅವರು ನಿಮ್ಗೆ ಎಲ್ಲಿ ಕೊಟ್ಟಿದ್ರೆ ಜಮೀನು, ನಿಮ್ಗೆ ಎಲ್ಲಿ ಅಂತೇಳಿ ಜನಗಳು ಕೇಳ್ತಾರೆ, ಅವ್ರಿಗೆ ನಾವು ಉತ್ತರ ಕೊಡೋಕ್ಕೆ ಆಗ್ತಿಲ್ಲ.
ಹಾಂ. ಹೌದು. ಆಮೇಲೆ ನಿಮ್ಮ ನಮ್ಮ ತಾ ಚಳ್ಳಕೆರೆ ತಾಲೂಕ್ನಾಗ ಎಷ್ಟು ಜನ ಇದ್ದೀರಿ ನಿವೃತ್ತ ಯೋಧರು, ಮೃತ ಕುಟುಂಬಸ್ಥರು ಸೇರಿ ಒಟ್ಟು ಎಷ್ಟು ಜನ ಇದ್ದೀರಾ, ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದೀರಾ?
ಜಾಸ್ತಿ ಅಂದರೆ ಒಂದು ಐವತ್ತರಿಂದ ಅರವತ್ತು ಜನ ಒಳಗೆ ಇದ್ದೇವೆ ಸರ್.
ಹಾಂ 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 ಹಾಂ.
ಏನು ಅದ್ರ ಮೇಲೆ ಯಾರು ಇಲ್ಲ ಅಷ್ಟೇ.
ಈಗ ಸರ್ಕಾರ ನಮಗೆ ಎಷ್ಟು ಕೊಡಬೇಕು ಅಂತ ನಿಗದಿ ನಿಗದಿ ಮಾಡೈತೆ ನಿಮಗೆ?
ನಾ ಒಟ್ಟು ನಮಗೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಪ್ರಯೋಜನ ಇದೆ.
ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಪ್ರಾವಿಷನ್ ಇದೆ.
ಹಾಂ, ಒಟ್ಟು ಐದು ಎಕರೆ ಐದು ಎಕರೆ ಒಳಗಡೆ ಪ್ರಯೋಜನ ಇದೆ.
ಐದು ಎಕರೆ ಒಳಗೆ. ಹಾಂ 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 ಹಾಂ
ಏನು ಆ ತಹಸೀಲ್ದಾರ್ ಕೊಟ್ಟರೆ ಇಷ್ಟು, ಇಲ್ಲ ಜಿಲ್ಲಾ ಅಧಿಕಾರಿಗಳು ಕೊಟ್ಟರೆ ಹತ್ತು ಎಕರೆ ತನಕನಿದೆ.
ಹಾಂ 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 ಆದರೂ ನಿಮ್ಗೇನು ಕೊಡ್ತಾಯಿಲ್ಲ ಅಂಗೈಗಳು ಹಂಗೆ ಇದುವರೆಗೂ ಕೊಟ್ಟಿಲ್ಲ.
ನಮಗೆ ಅಂಗೈಗಳನ್ನು ಇದುವರೆಗೂ ಒಂದು ಒಂದು ಗುಂಟೆನೂ ಕೊಟ್ಟಿಲ್ಲ.
ಹ್ಞೂ.
ನಾವು ಕೇಳಿದ ಲಾಸ್ಟಿಗೆ ಎಲ್ಲ ಸ್ಮಶಾನಗಾದ್ರೆ ಒಂದು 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 ಗುಂಟೆ ಎರಡು ಗಂಟೆ ಕೊಡ್ರಪ್ಪ, ಅಲ್ಲೇ ನಾವು ವಾಸ ಮಾಡ್ಕೊಂಡು ಅಲ್ಲೇ ಸ್ಮಶಾನದಾಗೇನೆ ಇದ್ದು ಬಿಡ್ತೀವಿ.
ಯಾವ ಸ್ಮಶಾನಗಳಿಲ್ಲಲ್ಲ, ಸ್ಮಶಾನ ಅವನ್ನೆಲ್ಲ ಒತ್ತುವರಿ ಮಾಡ್ಕೊಂಡು ತೋಟ ಮಾಡ್ಕೊಂಡಿದ್ರಲ್ಲ, ಅವನು ತೋಟ ಮಾಡ್ಕೊಂಡಿದ್ರಲ್ಲ.
ಅವನನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಹಾಂ, ಎಲ್ಲ ಸುಮ್ಮನೆ ತೋರ್ಪ ಸುಮ್ಮನೆ ಸುಮ್ಮನೆ ಭರವಸೆ ಕೊಡ್ತಾರೆ, ಆಯ್ತು ಕೊಡ್ತೀವಿ ಮಾಡಿಸ್ತೀವಿ ಆಯಿತು, ಸುಮ್ಮನೆ ಮುಂದೂಡ್ತಾರೆ ಅಷ್ಟೇ.
ಹ್ಞೂ ಸರಿ ಮಾಯ. ಹ್ಞೂ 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 ಹಾಂ ಸರಿ.
ಸುಮ್ಮನೆ ಎಳಿತಿರ್ತಾರೆ ಸುಮ್ಮನೆ.
ಹಾಂ ಸರಿ ಆಯಿತು. janadhwani ಮಾಹಿತಿ.